ಇವತ್ತಿನ 2 ನಿಮಿಷದ ಚಾಲೆಂಜು ತಲೆ ಕೆಳಗಾಯಿತು. ನಮ್ಮ ಯಜಮಾನರಿಗೆ ಚಾಲೆಂಜ್ ಕೊಟ್ಟು ವಿಡಿಯೋ ಕೂಡ ಮಾಡಿದ್ದೆ. ಅಲ್ಲಿರೋರು ವಿಡಿಯೋ ಮಾಡೋಂಗಿಲ್ಲ ಅಂತ ಕ್ಲಿಪ್ಸ್ನ ಡಿಲೀಟ್ ಮಾಡಿಸಿದ್ರು. ತುಂಬ ಬೇಜಾರಾಯಿತು. ಹಾಗೆ ಸ್ವಲ್ಪ ಕ್ಲಿಪ್ಸ್ ಉಳಿದಿತ್ತು, ಅದರಲ್ಲೇ ವಿಡಿಯೋ ಮಾಡಿದ್ದೀವಿ. ಗೊತ್ತಿಲ್ಲದೆ ಕದ್ದು ಮುಚ್ಚಿ ಒಂದೆರಡು ಕ್ಲಿಪ್ ಕೂಡ ತಗೊಂಡೆ ನಾನು. ನಾನು ಚಾಲೆಂಜ್ ಕೊಟ್ಟಾಗ ತುಂಬ ಜೊತೆ ಬಟ್ಟೆ ಸೆಲೆಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡೆ. ಆದರೆ ಸೆಲೆಕ್ಟ್ ಮಾಡಿದ್ದು ಎಷ್ಟು ಗೊತ್ತು? 2 ನಿಮಿಷಕ್ಕೆ ಬರೀ ಮೂರು ಜೊತೆ ಬಟ್ಟೆ ಅಷ್ಟೇ. ಹೋದ್ಸಲ ನಾವು ತೊಗೊಂಡಿದ್ದ ಬಟ್ಟೆಗೆ 50% ಡಿಸ್ಕೌಂಟ್ ನೋಡಿ ತುಂಬಾ ಬೇಜಾರಾಯಿತು. ನಿಮಗೇನಾದರೂ ಈ ಥರ ಆಗಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ.
ಇಲ್ಲಿ ನಮಗೆ ಒಬ್ರು ಕನ್ನಡದವ್ರು ಸಿಕ್ಕಿದ್ರು. ಅವರು ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ಅವ್ರ ಎಜುಕೇಶನ್ ಕೂಡ ಕಂಪ್ಲೀಟ್ ಮಾಡ್ತಾ ಇದ್ರು. ಇದನ್ನ ಕೇಳಿ ತುಂಬಾನೇ ಖುಷಿ ಆಯ್ತು. ಶಾಪಿಂಗ್ ಮಾಡಿ ಮನೆಗೆ ಹೋಗುವಷ್ಟರಲ್ಲಿ ಲೇಟ್ ಆಗಿತ್ತು. ಅದಕ್ಕೆ ಪಾರ್ಸಲ್ ತಗೊಂಡೋಗೋಣ ಅಂತ ಇಲ್ಲಿಗೆ ಬಂದು. ತಮಿಳ್ನಾಡಲ್ಲಿ ಕಲ್ಕಿ ಮತ್ತೆ ಗಿಲ್ಮಾ ಬಿರಿಯಾನಿ ತುಂಬಾನೇ ಫೇಮಸ್. ನಾವು ಒಂದು ಕಲ್ಕಿನೂ ಕೂಡ ಹೇಳಿದ್ದು ಯಾವ ರೀತಿ ಮಾಡ್ತಾರೆ ಅಂತ ತೋರ್ಸೋದಕ್ಕೆ. ಈ ರೀತಿಯಾಗಿ ಕಲ್ಕಿನ ಮಾಡ್ತಾರೆ. ಗಿಲ್ಮಾ ಬಿರಿಯಾನಿನ ಯಾವ್ದ್ರಲ್ಲಿ ಮಾಡ್ತಾರೆ ಅಂದ್ರೆ ಬಿರಿಯಾನಿ ರೈಸು, ಕಬಾಬು ಮತ್ತೆ ಎಗ್ನಲ್ಲಿ ಮಾಡ್ತಾರೆ. ಸೊ ಅದನ್ನ ಎಗ್ ಫ್ರೈಡ್ ರೈಸ್ ತರ ಒಂದ್ಸತಿ ಫ್ರೈ ಮಾಡ್ತಾರೆ, ಅಷ್ಟೇ ಗಿಲ್ಮಾ ಬಿರಿಯಾನಿ. ನಿಮ್ಗೆ ಏನಾದ್ರು ರೆಸಿಪಿ ಬೇಕು ಅಂದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಗಿಲ್ಮಾ ಬಿರಿಯಾನಿನೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ನಾವು ಮನೆಗೆ ಬಂದ ತಕ್ಷಣನೇ ನಮಗೆ ಸ್ವಾಗತ ಮಾಡೋದಕ್ಕೆ ಯಾರು ಕಾಯ್ತಾ ಇದ್ರು ಅಂತ.
ನೀವಿಬ್ರು ಫ್ರೇಮಲ್ಲೇ ಇರ್ತೀರಾ, ನಿಮ್ಮ ವಿಡಿಯೋಸ್ ಯಾರು ತೆಗಿತಾರೆ ಅಂತ ಕೇಳ್ತೀರಾ ಅಲ್ವಾ? ಮುಂದೆ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸಮುದ್ರ ಎಲ್ಲರಿಗೂ ಒಂದೇ, ಆದರೆ ಈಜು ಬಂದವರಿಗೆ ಮುತ್ತುಗಳು ಸಿಗುತ್ತದೆ, ಬಲೆ ಹಾಕಲು ಬಂದವನಿಗೆ ಮೀನುಗಳು ಸಿಗುತ್ತವೆ. ನಿಂತು ನೋಡುವವನ ಕಾಲು ಮಾತ್ರ ಒದ್ದೆಯಾಗುತ್ತದೆ. ಜೀವನ ಕೂಡ ಇಷ್ಟೇ, ಎಲ್ಲರಿಗೂ ಒಂದೇ, ಆದರೆ ಇಲ್ಲಿ ನಮ್ಮ ಪ್ರಯತ್ನ ಮಾತ್ರ ನಮ್ಮ ಬಲ ಆಗಿರಬೇಕು ಅಷ್ಟೇ. ಎಲ್ಲರ ದಿನ ಶುಭವಾಗಲಿ.